ಅಲ್ಲೇ ತಿರುಗ್ಬೇಕು ಅವ್ರು, ಅಲ್ಲೇ ರೌಂಡ್ ಹೊಡಿಬೇಕು.
ಅವೆಲ್ಲ ಸರ್ಟಿಫಿಕೇಟ್ ಕೊಟ್ಬಿಡ್ತಾರೆ.
ಎಂತ ಹುಡುಗ ಇರ್ಬೋದಕ್ಕೆ.
ಹೆಸರಮ್ಮ?
ನನ್ನ ಹೆಸರು ತಾಯಬಿ ಸರ್.
ತಾಯಿ. ಏನಮ್ಮ, ಈಗ ಈ ನಾಗರಾಜ್ ಎಂಬುವರು ಒಂದು 24 ಗಂಟೆ ಆದ್ರೂ ಕೂಡ
ಹೌದು ಸರ್, 24 ಗಂಟೆ ಆಯ್ತು ಸರ್. ಅವ್ರು ಯಾರು ಬರುವವರು ಅಧಿಕಾರ ಮಂದಿ ನಮ್ಗೆ ಯಾರು ಇಲ್ಲ. ನಮ್ಗೆ ಎಲ್ಲರೂ ಸತ್ತೋಗ್ಯಾರ, ಅಧಿಕಾರ ಮಂದಿ ಎಲ್ಲರೂ ಸತ್ತೋಗ್ಯಾರ. ನಾವೀಗ ಇಲ್ಲಿ ಯಾರು ಇರಲ್ಲ ಇರಲ್ಲ ಸರ್. ಇಲ್ಲಿ ಇರೋ ಮಂದಿ ಓಸು ಬಸವ ಸರ್ಕಲಿಗೆ ಹೋಗಿ ಕುಂತು ನಾವು ಸ್ಟ್ರೈಕ್ ಮಾಡ್ತೀವಿ ಸರ್. ಎಲ್ಲ ಬಂದ್ ಮಾಡಿ ಬಿಡ್ತೀವಿ, ಆ ಕಡೆದ ಕಡೆ ಈ ಕಡೆದ ಈ ಕಡೆ ಮಾಡ್ತೀವಿ ಸರ್. ಅವಾಗ MLA ಬರ್ತಾನ, MP ಬರ್ತಾನ, ಎಲ್ಲರೂ ಬರ್ತಾರೆ ಸರ್. ನಾವು ಅಲ್ಲಿ ಹೋಗ್ತೀವಿ, ಇಲ್ಲಿ ಇರಲ್ಲ. ಇಲ್ಲಿ ಏಸು ಜನ ಇದೀವಿ ಓಸು ಜನ ಅಲ್ಲಿ ಹೋಗ್ತೀವಿ ನಾವೀಗ. ಇಲ್ಲಿ ಇರಲ್ಲ. ಇಷ್ಟೊತ್ತಾಯ್ತು, ಇಷ್ಟೊತ್ತನ 24 ತಾಸು ಆಯ್ತು ಸರ್. ನಾವು ನೋಡಕ್ ಇಲ್ಲಿ ನೋಡಿ ನೋಡಿ ಸಾಕಾಗಿದೆ ಸರ್. ಈಗ ಯಾರು ಇರೋಗಿಲ್ಲ. ಅವ್ರು ಬರ್ತಾರ, ಇವ್ರು ಬರ್ತಾರೆ, ಯಾವನ್ ಬಂದ್ರೆ ಏನು ಮಾಡಲ್ಲ. ಸುಮ್ಮನೆ ತಿರುಗ್ತಾನ, ನೋಡ್ತಾನ, ಓದ್ತಾನ. ಅಂಪಾಯಿ ಸಾವ್ಕಾರ್ದು ಮೊಮ್ಮಗ ಆಗ್ಲಿ ಮಗ ಆಗ್ಲಿ ಯಾರೋ ಬಿದ್ದು ಸತ್ರೆ ಅವಾಗೆ ತಕ್ಕಂದ್ ಹೋಗ್ತಿದ್ದ ಅವ್ನು. ಇಷ್ಟೊತ್ತನ ಬಿಡ್ತಿದ್ದಿಲ್ಲ. ಅವ್ನ ಮನ್ಯಾಗ ನಿದ್ದೆ ಮಾಡಕಚ್ಚನ್ ಸರ್. ನಾವ್ ಇಲ್ಲಿ ಅಡವಿ ಆಡಂದಾಗ ನಾವು ಬಿದ್ದೀವಿ ಸರ್. ಇಲ್ಲಿ ನಾವು ಏನ್ ಮಾಡೋದು ಅಲ್ಲಿ ಮಾಡ್ತೀವಿ, ಅಲ್ಲಿಗೆ ಹೋಗ್ತೀವಿ ಸರ್. ಯಾರು ಬರೋದು ಬೇಡ ಈಗ. ಆಯ್ತು, ಮುಗೀತು ಸರ್ ನಮ್ದು. ಈಗ ಇಷ್ಟೊತ್ತನ ದಾರಿ ನೋಡಿವಿ, ನೋಡಿ ನೋಡಿ ಸಾಕಾಗಿದೆ ಸರ್ ನಮ್ಗನ್ನ. ಅದು ಹುಡುಗನ ಸಿಗೋಲ್ದು, ಏನು ಇಲ್ಲ. ಆಡ್ದವ್ರದ್ದು ಹೊಟ್ಟೆ ಉರಿತೈತೆ ಸರ್. ನಮ್ದು ಏನ್ ಆಗೋಲ್ದು, ಅವ್ರದ್ದು ಆಗೋಲ್ದು. MLAದ ಏನಾಗಲ್ಲ, MPದ ಏನಾಗಲ್ಲ. ಅವನು ಕೌನ್ಸಿಲರ್ ಅಂತ ಸರ್. ಅವನು ಕೌನ್ಸಿಲರ್ ಪತ್ತಿಲ್ದಂಗ ನೀನು ಓಡೆ ಹೋಗ್ಯಾನೋ ಏನ್ ಐದಾನೋ ಒಣಗ್ ಐದಾನೋ ಇಲ್ಲ ಸರ್, ಅದೆಲ್ಲ ಗೊತ್ತಿಲ್ಲ. ಅವನು ಕೌನ್ಸಿಲರ್ ಇದ್ರೇನು, ಹನುಮಂತ ಸರ್ ಅವನ ಹೆಸರು, ಇದ್ರೇನು ಉಪಯೋಗ ಇಲ್ಲ ಸರ್ ನಮ್ಗೆ. ಅವನು ಹನುಮಂತ ಇದ್ರೇನು ಉಪಯೋಗ ಇಲ್ಲ ಸರ್.
ಅಲ್ಲಮ್ಮ, ಈ ರೀತಿಯಾಗಿ ನಾಗರಾಜ ಕೂಡ ನೀರಿನಲ್ಲಿ ಮುಳುಗಿ 24 ಗಂಟೆ ಆದ್ರೂ ಕೂಡ ಈ ಅಧಿಕಾರಿಗಳು
ಇಲ್ಲ ಸರ್, ಯಾರಿಗೆ ಟೆನ್ಷನ್ ಇಲ್ಲ. ಅಧಿಕಾರಿಗಳು ಎಲ್ಲಾರು ಮಕ್ಕಂಬಿಟ್ಟಾರ ಸರ್. ಗೌರ್ಮೆಂಟೇ ಮಕ್ಕಂಬಿಟ್ಟದ್, ಮಾನ್ವಿ ಗೌರ್ಮೆಂಟ್ ಮಕ್ಕಂಬಿಟ್ಟಾರ ಸರ್. ಅಸಲ್ ಮಾರಿ ಗೌರ್ಮೆಂಟ್ನವರಿಗೆ ಏನು ಜವಾಬ್ದಾರಿನೇ. ಹೋರಾಟ ಮಾಡ್ಬೇಕು ನಾವ್ ಎಲ್ಲಾರು ಹೆಣ್ಮಕ್ಳ ಹಾಕಿ ಹೋರಾಟ ಮಾಡ್ತೀವಿ ಸರ್ ನಾವು. ಕೌನ್ಸಿಲರ್ಗಳಿಗೆ ಆಗ್ಲಿ MLAಗಳ, MLAಗೆ ಮಾಡ್ತೀವಿ. ಮೊದ್ಲು MLAಗೆ ಮಾಡ್ಬೇಕು. ಅವ್ನ ಮದುವೆ ಒಂದ್ ದಿವಸ ಇಲ್ಲ ಒಂದ್ ದಿವಸ ಮತ್ತೊಂದ್ಸಲ ಬರೇ ಬರ್ತಾನ ಅವ್ನು. ಓಟ್ ಕೇಳಕ್ ಬರಾಗಿಲ್ಲ ಅಂತ ತಿಳ್ಕೊಬ್ಯಾಡ್ರಿ ನೀವು. ಇಲ್ಲಿಗೆ ಮುಗ್ದಿಲ್ಲ, ಅವ್ನ ಸಾಯ್ತನ ಬರ್ಬೇಕಾಗೈತೆ. ನಾವು ಮಾಡ್ತೀವಿ. ನಾವ್ ಏನ್ ಮಾಡೋದು ಅವ್ನಿಗೆ ಮಾಡಿ ಬಿಡ್ತೀವಿ. ಮನ್ಸು ಮಾಡಿದ್ರೆ ಅವ್ನು ನಿನ್ನೆನೆ ತೆಗಿತಿದ್ದ, ತೆಗ್ದಿಲ್ಲ ಅವ್ನು. ಯಾಕ ಅವ್ನ ಮನ್ಸಿಲ್ಲ, ಬಡವ್ರ ಮಗ ನಡಿ ಬಿದ್ದು ಸತ್ತೋಗ್ಲಿ ಬಿಡು ಅಂತ ತಿಳಿದು ಇದು ನಿರ್ಲಕ್ಷ್ಯ ಮಾಡಿ ಬಿಟ್ಟು ಹೋಗಿ ಬಿಟ್ಟನ್ ಸರ್ ಅವನು. ಬಿಟ್ಟು ಹೋಗ್ಲಿ ಅವನು, ಅವ್ನು ಬರೇ ಬರ್ತಾನೆ, ಎಲ್ಲಿ ಹೋಗೋದಿಲ್ಲ ಅವನು. ನಾವು ಏನ್ ಮಾಡೋದು, ಬಸವ ಸರ್ಕಲ್ಗೆ ಹೋಗಿ ಮಾಡ್ತೀವಿ ಸರ್ ನಾವು.
ನಾನು ಅವ್ರ ಸಣ್ಣಮ್ಮ, ನಾಗರಾಜನವ್ರ ಸಣ್ಣಮ್ಮ. ನಾವು ಇದ್ದಿದ್ದಿಲ್ರಿ. 12 ಗಂಟೆಗೆ ಬಂದ್ ಗಸಿ ಬಿದ್ದನ್ರಿ. ನೀನು ಇವತ್ತು ಇಷ್ಟೊತ್ತಾದ್ರೂ ಸಿಗವಲ್ಲ. ಈಗ ಅದು ಸರ್ಕಾರ ಅವ್ರಿಗೆ ಹೇಳಿದ್ರೆ ಯಾರು ಹಿಡ್ಕೊಂಬೋದಿಲ್ಲ. ನಾವೇನಂದ್ರೆ ಬಡವ್ರಾದಕ್ಕೆಲ್ಲ ಯಾರು ಕೇರ್ ಮಾಡೋದಿಲ್ರಿ. ಸಾವ್ಕಾರ ಮಕ್ಕಳಾದ್ರೆ ನಿನ್ನೆನೆ ತಗೊಂಡೋಗ್ತಿದ್ರಿ. ಏನಂದ್ರೆ ಎಲ್ಲರಿಗೆ ನಾವು ಕೇಳ್ತೀವಿ, ಯಾರ್ಯಾರು ಹಚ್ಕೊಂಬೋದಿಲ್ಲ.
ಅಲ್ಲ, ಯಾಕೆ ಈ ತಾರತಮ್ಯ? ಯಾಕಂದ್ರೆ ಅಮಾಯಕರು ಏನಾದ್ರೂ ಇಷ್ಟು ಒಂದಿನ ಆದ್ರೂ ಕೂಡ ನಾಗರಾಜ್ ಎಂಬ ಯುವಕ ಮುಳುಗಿದ್ರು ಕೂಡ ಯಾಕೆ ಈ ತಾತ್ಸಾರ, ಯಾಕೆ ನಿರ್ಲಕ್ಷ್ಯ ಇದೆ?
ನಾವು ಬಡವ್ರಲ್ರಿ, ನಾವು ಬಡವ್ರು, ಅದಕ್ಕೆಲ್ಲ ತಾಚಾರ ಮಾಡ್ಯಾರ್ರಿ.
ಯಾಕೆ ಬೇರೆಯವ್ರಿಗಾದ್ರೆ?
ಬೇರೆಯವ್ರು ಆದ್ರೆ ತೆಗಿತಿದ್ರಿ, ನಿನ್ನೆನೆ ತೆಗಿತಿದ್ರಿ.
ಯಾರು?
ಯಾರು ನಮ್ಮ ಓಣ್ಯಾಗ ಕೌನ್ಸಿಲರ್ ಇಲ್ಲ ಏನ್ರಿ, MLA ಅವ್ರು ಇಲ್ಲ, ಮಾನ್ಯವಾಗಿ ಯಾರು ಯಾರು ಇಲ್ಲ ರೀ, ತಹಸೀಲ್ ಸಾಬ್ರು ಇಲ್ಲ, ಯಾರು ಯಾರು ಇಲ್ಲ. ಬೇವೂರಿಗೆ ಕೇಳ್ಕೊಂಡ್ರೆ ಕೂಡ ಬೇವೂರ್ ಮಂದಿ ಯಾರು ಹಿಡ್ಕೊಂಬೋದಿಲ್ಲ. ಮಾನ್ಯವಾಗ ಅಷ್ಟು ಮಂದಿ ಇದ್ರಮ್ಮ, ಯಾರು ಹಿಡ್ಕೊಂಬೋದಿಲ್ಲ, ನಾವ್ಯಾಕೆ ಬರಕ್ ಹೋಗೋಣ ಅಂತಾರ.
ಅಲ್ಲ, ಹಿಂಗಾದ್ರೆ ಹೆಂಗ ಮಾತು ನಾಗರಾಜನ?
ಮತ್ತೆ ನಮ್ಗೆ ಬಡವ್ರನ್ನ ಯಾರು ಕೇರ್ ಮಾಡೋದಿಲ್ರಿ. ಇದಿಷ್ಟು ಗುರುವಾಯ್ದನ್ರಿ, ಆತನಲ್ಲಿ ಹೋಗ್ತೀವಿ, ಆತ ಏನಿದ್ದು ತೀರ್ಮಾನ ಮಾಡ್ತಾನ್ರಿ ಅಷ್ಟೇ.
ಅಲ್ಲಮ್ಮ, ಈಗ ಮುಂದೆ ಹೆಂಗಮ್ಮ ಈಗ ಯಾವ ರೀತಿ?
ಅದು ಮುಂದಲ್ದ ಹೆಂಗನಾದ್ರೆ ಇದು ಹೋದ್ರ ಹೋಯ್ತು, ಇನ್ನೂ ಒಂದು ಕೂಡ ಹೋದ್ರ ಹೋಯ್ತು, ಹಂಗೆ ಮಾಡ್ತೀವಿ ಅಂತಾರ್ರಿ ಅವ್ರು.
ಯಾರು ಮಾಡ್ತಾರ?
ಈ ಸರ್ಕಾರದವ್ರಿ. ಯಾರು ಮಾಡ್ತಾರ?
ಅಲ್ಲಮ್ಮ, ಈಗ ಕೆರೆ ಇದೆಯಲ್ಲ, ಈ ರೀತಿ ಬೈಲು ಬಿಟ್ಟಿದ್ದಾರೆ, ಇದು ತಂತಿ ಕೂಡ ಹಾಕಿಲ್ಲ, ಈ ರೀತಿಯಾಗ.
ಕೆರೆಯವ್ರಿಗೆ ಇರ್ಬೇಕ್ರಿ ಅದು ಜ್ಞಾನ, ಕೆರೆಯವ್ರಿಗೆ ಇರ್ಬೇಕು ಅದು. ಕೆರೆಯವರು ಯಾರ್ದು ಏನ್ ಅಂಬುದು ನಮ್ಗೆ ಗೊತ್ತಿಲ್ಲ ರೀ. ನಮ್ಗೆ ಗೊತ್ತಿಲ್ಲ ಹೌದು. ನೀವು ಸರ್ಕಾರದವರು ತೀರ್ಮಾನ ಮಾಡ್ಬೇಕ್ರಿ.
ಅಲ್ಲಮ್ಮ, ಈ ರೀತಿಯಾಗಿ ಒಂದು ಕೆರೆ ತೋಡಿಸಿ ಬಿಟ್ಟಿದ್ದಾರೆ ಅಂದ್ಮೇಲೆ ಯಾರಾದ್ರೂ ಬಿದ್ದರು ಸತ್ರ ಇದಕ್ಕೆಲ್ಲ ಯಾರು ಹೊಣೆ?
ಅದು ಕೆರೆಯವ್ರಿಗೆ ಇದ್ರಿ.
ಮತ್ತೆ ಈಗ ಅವ್ರ ಮೇಲೆ ಏನಾದ್ರು ಆಕ್ಷನ್ ತಗೋಬೇಕಾ?
ಮತ್ ತಗೋಬೇಕ್ರಿ.
ಹಾ?
ತಗೋಬೇಕ್ರಿ.
ಇನ್ನು ಸರ್ಕಾರ ಕೇಳ್ತಾರೆ?
ಸರ್ಕಾರಕ್ಕೆ ಹೇಳ್ತೀರಿ, ನಾವ್ ಇಷ್ಟ ಹೇಳ್ತೀವಿ.
ಏನಂತ?
ನೋಡ್ರಿ, ನಾವು ಬಡವರ ಮಕ್ಕಳು ಅದಕ್ಕೆಲ್ಲ ಹಿಂಗೆ ಕೇರ್ ಮಾಡಿಲ್ಲ, ನಾವು ನಿಮ್ಮ ಕೆರೆ ಅವ್ರ ಮೇಲೆ ಒಂದು ಕೇಸ್ ಕೊಡ್ತೀವಿ ಅಂತ ಕೇಳ್ತೀವಿ.
ಆಯ್ತು, ಮತ್ತೆ ಇನ್ನೊಂದಾದ್ರೆ?
ಹುಡುಗ ಬಿದ್ದು 24 ತಾಸು ಆಯ್ತು.
ಇಲ್ಲ ನೋಡ್ರಿ, ಹಾಂ.
ಹೌದಣ್ಣ, ಯಾರು ಆ್ಯಕ್ಷನ್ ತಗೊಳ್ರು ಒಂದು. ಎರಡನೇದಣ್ಣ, ಇದು ಕೆರೆ ಯಾರ್ದು? ಅಂಪಾಯ ಸೋಕಾರ್ ಬಂದರು, MLA ಸಾಬ್ರು ಬಂದ್ ಕೇಸಿ ನೋಡಿ ಹೋಗಿದ್ರು. ಅವನಿಗೆ ಕಣ್ ಕಾಣಂಗಿಲ್ಲ ಅಂದ್ರು. ಯಾರಿಗೆ? ಹೊಲ್ದವನಿಗೆ. ಅಂಪಾಯ ಸಾಬ್ರು ಅವ್ರ ರಿಲೇಷನ್ ಏನು ತಗೋಬೇಕು. ಹುಡುಗ ಬಡವರು ಹುಡುಗರು ಇದಾರ, ಬಂದ್ ಕೇಸಿ ನಿಂದಿರ್ಬೇಕು ಅವರು. ಓಟ್ ಕೇಳೋ ಟೈಮಿಗೆ ಹೆಂಗೆ ಕೈ ಮುಗಿತಾರಲ್ಲ, ಮುಗಿತಾರ ಇಲ್ಲ? ಆ ಥರ ಬಡವರು ಹುಡುಗ ಸತ್ತಾನವನು, ಅವ್ರ ಅಮ್ಮ ಅವನೇ ಸಹಾಯ ಇರ್ಬೋದು. MLA Sab ಬಂದಂಗೆ ಹೇಳಿ ಹೋದ್ರೆ ಹೆಂಗೆ? ಕೇಳೋರು ಯಾರನ್ನ ಇದಾರ? ಇಲ್ಲ ಯಾರು. ಎದಕ್ಕಂದ್ರೆ ಇವ್ರದ್ದು ಎಲ್ಲ ಒಂದೇ ಕುಲ, ಶ್ರೀಮಂತರು. ಅದಕ್ಕೆ ನಾನು ಹೇಳೋದೇನೆಂದರೆ, ಇಲ್ಲಿ ಅಂಪಾಯ ಸೋಕರ್ ಬರಬೇಕು, ಪಾಲಿಟಿಕ್ಸ್ನವ್ರು ಬರಬೇಕು, ಆ ವಾರ್ಡಿನ ಕೌನ್ಸಿಲರ್ ಬರಬೇಕು. ಬಂದು ನಿಂತು ತೆಗೆದ್ರೆ ಆ ತಾಯಿಗೆ ಸಮಾಧಾನ ಸಿಗ್ತದ. ನಮಗೆ ಯಾರಿಗೆ ನೋವು ಆಗೋಲ್ತು ಇಲ್ಲಿ, ಯಾವನಿಗೆ ನೋವು ಆಗೋಲ್ತು. ಯಾವ ಹುಡ್ಸದಳ ತಾಯಿ 9 ತಿಂಗಳ ಹೊಟ್ಟೆಗೆ ಬೆಳೆಸಿ, ಆ ತಾಯಿಗೆ ನೋವು ಆಗತ್ತದ, ನೀರು ಊಟ ಇಲ್ದಂಗೆ ಸಾಕದಳ. ಆದರೆ ಅಂಪಾಯ ಸೌಕರಿಗೆ ಬ್ಯಾನೆ ಆಗವಲ್ತು. ಎದಕ್ಕಂದ್ರೆ ಅವ್ರ ಮನೆ ಮಗ ಇದ್ರೆ ಬ್ಯಾನೆ ಆಗ್ತಿತ್ತು, ಹೌದಲ್ಲ? ಯಾರಿಗೆ ಬ್ಯಾನೆ ಆಗೋಲ್ತು. ಅದಕ್ಕೆ ಅಂಪಾಯ ಸಾವ್ಕಾರ ಅವ್ರು ಏನಿದು ಲಾಸ್ಟ್ ಪೀರಿಯಡ್ ಅಂತ ನೀವು ಬಡವರಿಗೆ ಟಾರ್ಚರ್ ತಿರ್ಕೋಬೇಡ್ರಿ. ಕಾಂಗ್ರೆಸ್ ಪಾರ್ಟಿ ಮತ್ತೆ ನೀವು ಮಾನಿಗೆ ತರಲೇಬೇಕು. ಅದು ಯೋಚನೆ ಮಾಡಿ. ಮತ್ತೆ ಕೈ ಮುಗಿಯೋ ಟೈಮಿಗೆ ನಿಮಗೆ ಹೊಡಿತಾರ ಜನ.
ಅದು ಅವಕಾಶ ತಗೋಬೇಕು ಬಿಡ್ರಿ. ಬಂದ್ ಕೇಸಿ ಇಲ್ಲಿ ನಿಂದ್ರಿ, ಬಡವ್ರ ಮಕ್ಕಳಿಗೆ ತೆಗೀರಿ, ಆ ಹೆಣ್ಮಕ್ಳಿಗೆ ಸಹಾಯ ಮಾಡ್ರಿ, ಆ ತೊಂದರೆ ಏನೈತೆ ಕೇಳ್ರಿ, ಹೊಲ ಯಾರ್ದೋ ಒಂದು ಕರ್ಕೊಂಬರ್ರಿ, ಅವ್ನಿಗೆ ಕೇಸ್ ಮಾಡ್ರಿ, ಇಡೀ ಮುಂದೆ ನಿಂದಿರ್ತೀರಿ, ಇಲ್ಲಾಂದ್ರೆ ಪರಿಹಾರ ಕೊಡ್ರಿ. ನಾನು ಇಷ್ಟೇ ಕೇಳೋದು, ಬಡವರಿಗೆ ಸಹಾಯ ಮಾಡ್ರಿ, ಫಸ್ಟ್ ಬಡವರಿಗೆ ಹಿಡ್ಕೊಂಡ್ ನಡ್ರಿ. ನೀವು ಶ್ರೀಮಂತರಿಗೆ ಹಿಡ್ಕೊಂಡ್ ನಂತೀರಿ ಅಂದರೆ ಕಾಂಗ್ರೆಸ್ ಪಾರ್ಟಿ ಮಾನ್ಯಾಗ ನೀವು ಎಲ್ಲಿ ಹೋದ್ರೂ ಉದ್ಧಾರ ಆಗಂಗಿಲ್ಲ.
ಇನ್ನೊಂದ್ಸಲ ಬರೀಬೇಕಾಗ್ತೈತೆ.
ಬರಲೇಬೇಕು ನೀವು.
ಬರೀಬೇಕು.
ಅಂಪಾಯ ಸಾವ್ಕಾರ ಅವರೇ, ನೀವು ಬರಲೇಬೇಕು ಇಲ್ಲಿ ಕೆರೆಗೆ.
ಬರಿಬೇಕು ಇನ್ನೊಂದ್ ಸ್ವಲ್ಪ.
ಇನ್ನೊಂದು ಮಾತು, ನೀವು ಯಾವ ಪಾಲಿಟಿಕ್ಸ್ ಏನು ಅದು ಮುಖ್ಯ ಇಲ್ಲ, ಫಸ್ಟ್ ಬಡವ್ರಿಗೆ ನೋಡ್ರಿ, ಪಾಲಿಟಿಕ್ಸ್ ನೋಡ್ಬೇಡ್ರಿ. ಇಲ್ಲಿ ಬಂದ್ರಿ ಹೋದ್ರಿ, ಯಾವನಿಗೆ ಕೇಳಿರಿ, ಏನು ಮಾಡ್ರಿ ನೀವು? ಅವರ ಅಪ್ಪಗೆ ಮಾತಾಡ್ರಿ, ತಾಯಿಗೆ ಮಾತಾಡ್ರಿ, ಅವ್ರ ಓಣಿಯವ್ರಿಗೆ ಯಾವನಿಗೆ ಮಾತಾಡ್ರಿ ನೀವು? ಅಂಪಾಯ ಸಾವ್ಕಾರ ಯಾರಿಗೆ ಮಾತಾಡಿ ಹೋಗ್ರಿ? ಇನ್ನೊಂದು ಮಾತು, ರಿಪೋರ್ಟರ್ ಅವ್ರಿಗೆ ಏನು ಕೇಳ್ತೀನಿ ನಾನು, ಇಷ್ಟೇ ಕೇಳ್ತೀನಿ, ರಿಪೋರ್ಟ್ ಅವ್ರೇ ನೀವು ಒತ್ತಾಯ ಮಾಡಬೇಕು, ಬಡವ್ರಿಗೆ ಸಹಾಯ ಮಾಡ್ರಿ ನೀವು. ದೇವರು ಎಲ್ಲನೂ ಒಳ್ಳೇದಿರ್ತಾನೆ. ನೀವು ಅವ್ರಿಗೆ ಕೇಳಿ ಇವ್ರಿಗೆ ಕೇಳಿ ಅದು ಏನು ಮಾಡಕ್ಕೆ ಹೋಗ್ಬೇಡಿ. ಇಷ್ಟೇ ನನ್ನ ಮಾತು ಹೇಳಿ, ನಮಸ್ಕಾರ.
ನಮಸ್ಕಾರ ಅಣ್ಣ. ನಾಗಲಂಬರು ಅವ್ರ ಅಣ್ಣ ನಾನು. 24 ತಾಸು ಆಯಿತು, ಇಲ್ಲಿ ಯಾರೂ ಕೇರ್ ಮಾಡ್ತಾ ಇಲ್ಲ. ಕೂಳಿಲ್ಲ, ನೀರಿಲ್ಲ, ಇಲ್ಲೇ ಬಿದ್ದೀವಿ. ಅವರು ಹಂಪಾಯಿ ಸಾವ್ಕಾರ್ನವರು ಇಲ್ಲಿಗಂತ ಬಂದಿಲ್ಲ, ಕಾತ್ರಿಕ ಅಂತ ಬಂದಾರ. ಬಂದು ನಾವು 102ಗೆ ಫೋನ್ ಮಾಡಿವಿ, ಎಲ್ಲರ ತಿಳಿಸೀವಿ. ಅವರು ಬಂದು ಇದು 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 ಸರ್, ಇದು ತಹಸೀಲ್ದಾರ್ ಅವ್ರು ಬಂದು ನಮ್ಗೆ ಯಾರು ಇನ್ಫಾರ್ಮ್ ಮಾಡಿಲ್ಲ, ನಮ್ಗೆ ಕೇಸ್ ಆಗೈತಂತ ಯಾರು ತಿಳಿಸಿಲ್ಲ, ನಮಗೀಗ ತಿಳಿಸ್ಯಾರ ಅಂದ್ ಇವರು 102 ಅಲ್ಲಿ ದಾರಿಯಲ್ಲಿ ನಿಂತು ಕರ್ಕೊಂಬಂದು ಇಲ್ಲಿ 5 ನಿಮಿಷ ಬಂದವ್ರ ಥರ ಹಿಂಗ ಮಖ ತೋರಿಸಿ ಹೋಗ್ಯಾರ. ಇನ್ನಾದರೂ 24 ತಾಸು ಆಯಿತು, ನಮ್ಮ ತಮ್ಮ ಇನ್ನ ನೀರ್ನಾಗ ಇದ್ದಾನ, ನಮಗೆ ತೋರ್ಸನೆ ಮಖ ಲಾಸ್ಟ್ ಕೊನೆ ಸರಿ ಮಖ ತೋರಿಸಲಾರ್ದಂಗೆ ಮಾಡಿಬಿಟ್ಟಾರ. ಈಗ ಅವರು ಇದ್ದವ್ರಿಗಾದ್ರೆ ML ಆಗಲಿ, ತಹಸೀಲ್ದಾರ್ ಆಗಲಿ, DC ಆಗಲಿ, ರಾತ್ರಿ 1 ಗಂಟೆ ಆಗಲಿ ತೆಗಿಸಿ ಮನೆಗೆ ಹೋಗ್ತಾರ. ಬಡವ್ರ ಮನೆ ಆದ್ರೆ ಯಾಕ ಇಷ್ಟು ಕೇರು ಆಗಿ ನೋಡ್ತಾರ? ಹಂಪಾಯಿ ಸಾವುಕಾರವ್ರು ಬಂದರು, ಹೊಲ ಹೊಲ ಯಾರ್ದಂತ ಕೇಳಿದ್ರು, ಅವ್ರ ಹೆಸರು ಹೇಳೋಣ ಪಾಪ ಆತ ಕಣ್ಣು ಕಾಣಿಸಲ್ಲ. ಅಂದ್ರೆ ಅವರು ಇವರು ಏನನ್ನ ಸಂಬಂಧ ರಿಲೇಷನ್ ಅಷ್ಟೇ, ರಿಲೇಷನ್ ಆದ್ರೆ ಅಷ್ಟೇ ಸ್ವಲ್ಪ ಇದು ಮಾಡ್ತಾರೆ. ಪಾಪ ಅವರು ಒಳ್ಳೆಯವ್ರು, ನಾವು ಕೆಟ್ಟವ್ರ, ಏನೋ ದ್ರೋಹ ಮಾಡಿ ಅವರಿಗೆ. ಅವ್ರು ಪಾಪ ಅಂತ ಹೇಳೋಗಿ ಬರ್ತಾರೆ, ನಾವು ವ್ಯವಸ್ಥೆ ಮಾಡ್ತೀವಿ ಅಂದ್ರೆ ಯಾವ ವ್ಯವಸ್ಥೆ ಇಲ್ಲ. ಲೈಟಿನ ವ್ಯವಸ್ಥೆ ಕೂಡ ಮಾಡಿಲ್ಲ. ರಾತ್ರಿ ನಾವೇ ಜನ್ರೇಟ್ ತರಿಸಿ ಲೈಟ್ ವ್ಯವಸ್ಥೆ ಮಾಡಿ ರಾತ್ರಿ ಒಂದು ತಾಸು ಪ್ರಯತ್ನ ಮಾಡಿದ್ರೆ ಆಯ್ತು, ಮಕ್ಕಂಬಿಟ್ರು. ಇನ್ನು ಯಾರು ಬರಲ್ಲ. ರಾಯಚೂರ್ಲಿದ್ದ ಬಂದ ಬರೋವರೆಗೂ ಯಾರು ಪ್ರಯತ್ನ ಮಾಡಿಲ್ಲ. ಈಗ ಸರ್ಕಲ್ ಸಾಬ್ನವ್ರು ಬಂದರು, 10 ಎಷ್ಟು 9 ಗಂಟೆ ಸುಮಾರು, 9:30 ಸುಮಾರು ಬಂದು.
ಇವಾಗ ಏನಂದ್ರೆ ಸರ್, ಈಗ ನಿಮ್ಮ ತಮ್ಮನ ಶವ ಹುಡ್ಕಾಡ್ತಾ ಇದಾರೆ, ಈಗ ಏನಂದ್ರೆ ಮುಂದೆ?
ಸರ್ ಮಾಡ್ತೀವಿ, ನಮ್ಮ ಪ್ರಯತ್ನ ಮಾಡ್ತೀವಿ, ಅದು ಏನು ಸಿಗ್ತಾ ಇಲ್ಲ ಅಂತಾರ. ಅದು ಆಸನ್ಸನ್ ತಂದು ಟ್ರೈ ಮಾಡ್ರಿ ಸರ್, ನೀರಿನಾಗ ಕಳಿಸಿ ಅಂತಂದ್ರೆ ಅದು ಮೀನಕ್ಕ ಗಾಣ ಹೆಂಗೆ ಹಾಕ್ತಾರೆ ಸರ್, ಹಂಗಾಗೈತೆ. ನಮ್ಮ ತಮ್ಮ ಮೀನ, ಅವರು ಗಾಣ ಸರ್, ಗಾಣ ಹಾಕಿ ಮೀನು ಹಿಡ್ಕೊಂಡು ಹೋಗಕ್ಕೆ ಬಂದಾರ ಅಷ್ಟೇ. ನಮ್ಮನ್ನು ತೆಗೆದು ನಮ್ಮ ತಮ್ಮನ ತೆಗೆದು ಕೊಡೋಕೆ ಬಂದಿಲ್ಲ ಅವರು. ಮೀನ ಈ ಕೆರೆಗೆ ಮೀನ ಇದಾವ, ಮೀನ ಮೀನ ಹಿಡ್ಕೊಂಡು ಹೋಗಮ್ಮ ಅಂತ ಬಂದಾರ ಅಷ್ಟೇ. ಯಾರು ನಮಗೆ ಸಹಾಯ ಮಾಡಕ ಬಂದಿಲ್ಲ.
ಅವರು ಒಟ್ಟ ರಾಜಕೀಯಕ್ಕೋಸ್ಕರ ಸುಮ್ಮನೆ ಬಂದೀವಿ ಅಂತ ಬಂದು ಹೋಗ್ಯಾರ ಸರ್. ಇಲ್ಲಿವರೆಗೂ ಮಕ್ಕ ತೋರಿಸಿಲ್ಲ. ತಹಸೀಲ್ದಾರ್ ಇಲ್ಲ, ML ಇಲ್ಲ, DC ಇಲ್ಲ, ಸರ್ಕಲ್ ಸಾಬ್ ಕೂಡ ಇಲ್ಲ. 102 ಬಂದರು, ಬೆಳಗ್ಗೆ ಬಂದರು, ಫೋಟೋ ಹೊಡ್ಕೊಂಡು ಹೋದರು. ಅವ್ರು ಕೂಡ ಇರ್ಬೇಕು ಸರ್ ಇಲ್ಲಿ.
ಅದೇ ತಮ್ಮ ಮಕ್ಕಳಾದ್ರೂ ಬಿಡ್ತಾರ, ತಮ್ಮ ಮಕ್ಕಳಾದ್ರೂ ಬಿಡ್ತಾರೆ. ಯಾವನ ಅವ್ರ ಇವ್ರಿಗೆ ಕರೆಸಿ ಫೋನ್ ಮಾಡಿ ತೆಗಸ್ತಾರ.
ಅದೇ ಸಾವ್ಕಾರ ಮಕ್ಕಳಾದ್ರೆ ಒಂದ್ ತಾಸ ಆಗಿಲ್ಲ ಅಂತಂದ್ರೆ ಅವ್ರ ಕೈಲಿ ಒಂದ್ ತಾಸ
ತೆಗಿತಾರ. ಅವ್ರ ಕೈಲಿ ಏನು ಮೀನ್ ಹಾಕದ, ಮೀನ್ ಹೆಂಗ್ ಸಿಗ್ತಾರ? ಬರೇ ಮೇಲೆ ಅವ್ನ್ ಮನ್ಷ ಹೆಂಗ್ ಸಿಗ್ತಾನ ಅದ್ ಗಾಣಕ್ಕ?
ಸರ್ ಹೇಳಕತ್ತೀವಿ, ಬರ್ಬೇಕು, ಇನ್ನೊಂದ್ ಅರ್ಧ ತಾಸ ಬರ್ಬೇಕು. ನಿನ್ನ 12 ಗಂಟೆ ಅವ್ನು ಏನಾಗಿದೆ ಅವ್ನ ಬಾಡಿ ಏನಾಗಿದೆ ಗೊತ್ತಿಲ್ಲ, ಅವ್ನ ಬಾಡಿಗೆ
ಅದ್ ಹೇಳಕತ್ತೀರಿ ನೀವು.
ಅಲ್ಲ, ನಮ್ಮ ಮಗ ಅಂತ ನೀವು ಒಂದ್ ಸ್ವಲ್ಪ ನಿಮ್ ಡ್ಯೂಟಿ ಅಂತಾರ, ಅದಕ್ಕೆ ನಿಂದ್ರದು.
ನಿಮ್ ಡ್ಯೂಟಿ ಬೇರೆ ಸರ್, ಅವ್ರ ಡ್ಯೂಟಿ ಬೇರೆ. ಅಲ್ಲಿ ಬಟ್ಟೆ ಇಲ್ಲ, ಬಾಡಿಗೆ ಹೆಂಗ್ ಸಿಗ್ತದ? ಚೈನ್ ಹಾಕಿರ ಅಂತ ಹೇಳಕತ್ತೀವಿ.
ಸರ್ ಹೇಳ ನೀವು ಹೇಳ್ರಿ.